ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭದಲ್ಲಿ ಲಕ್ಷಾಂತರ ಜನ ಪವಿತ್ರ ಸಂಗಮದಲ್ಲಿ ಸ್ನಾನ ಮಾಡುತ್ತಿದ್ದಾರೆ. ಮನೆಯಲ್ಲೇ ಕುಂಭ ಸ್ನಾನದ ಫಲ ಪಡೆಯಲು ಕೆಲವು ಉಪಾಯಗಳನ್ನು ನಮ್ಮ ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಎರಡು ಸಾವಿರದ ಇಪ್ಪತ್ತೈದರ ಮಹಾಕುಂಭದಲ್ಲಿ ಪ್ರತಿದಿನ ಲಕ್ಷಾಂತರ ಭಕ್ತರು ಸಂಗಮದಲ್ಲಿ ಸ್ನಾನ ಮಾಡುತ್ತಿದ್ದಾರೆ. ಈ ಮಹಾಕುಂಭ ಫೆಬ್ರವರಿ ಇಪ್ಪತ್ತಾರರವರೆಗೆ ಮುಂದುವರಿಯಲಿದೆ. ಈ ಮಹಾಕುಂಭದಲ್ಲಿ ಸುಮಾರು ನಲವತ್ತೈದು ಕೋಟಿ ಜನ ಸಂಗಮ ಸ್ನಾನ ಮಾಡುವ ನಿರೀಕ್ಷೆ ಇದೆ. ಕೆಲವರು ಏನೋ ಒಂದು ಕಾರಣದಿಂದ ಮಹಾಕುಂಭಕ್ಕೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಅಂತಹವರು ಮನೆಯಲ್ಲೇ ಕುಂಭ ಸ್ನಾನದ ಫಲವನ್ನು ಹೇಗೆ ಪಡೆಯಬೇಕೆಂದು ನಮ್ಮ ಧರ್ಮಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಈ ಉಪಾಯಗಳು ತುಂಬ ಸುಲಭ, ಯಾರಾದರೂ ಮಾಡಬಹುದು. ಈ ಮಂತ್ರ ಹೇಳುತ್ತಾ ಸ್ನಾನ ಮಾಡಿ. ಧರ್ಮಗ್ರಂಥಗಳಲ್ಲಿ ಒಂದು ಮಂತ್ರವನ್ನು ಹೇಳಲಾಗಿದೆ. ಸ್ನಾನ ಮಾಡುವಾಗ ಇದನ್ನು ಪಠಿಸಿದರೆ ಮನೆಯಲ್ಲೇ ಕುಂಭ ಸ್ನಾನದ ಫಲ ಪಡೆಯಬಹುದು. ಆದರೆ ಇದಕ್ಕೆ ಮನಸ್ಸಿನಲ್ಲಿ ಪೂರ್ಣ ನಂಬಿಕೆ, ಭಕ್ತಿ ಇರಬೇಕು. ಸ್ನಾನ ಮಾಡುವಾಗ ಮೊದಲು ಗಂಗೆಯನ್ನು ಸ್ಮರಿಸಿಕೊಂಡು ಮೈಮೇಲೆ ನೀರು ಹಾಕಿಕೊಳ್ಳುತ್ತಾ ಈ ಮಂತ್ರವನ್ನು ಪಠಿಸಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಮನೆಯಲ್ಲಿ ಕುಂಭ ಸ್ನಾನದ ಫಲ ಪಡೆಯಲು ಕೆಲವು ವಿಷಯಗಳನ್ನು ನೆನಪಿನಲ್ಲಿಡಬೇಕು. ಸ್ನಾನ ಮಾಡುವಾಗ ಸೋಪು ಅಥವಾ ಶಾಂಪೂ ಬಳಸಬೇಡಿರಿ. ಸ್ನಾನದ ನಂತರ ಸೂರ್ಯ ಭಗವಾನನಿಗೆ ಅರ್ಘ್ಯ ಕೊಡಿ. ತುಳಸಿ ಗಿಡಕ್ಕೆ ನೀರು ಹಾಕಿರಿ. ಮಹಾಕುಂಭದಲ್ಲಿ ಸ್ನಾನದ ನಂತರ ಮಾಡಬೇಕಾದ ಪುಣ್ಯ ಕಾರ್ಯ ದಾನ ಮಾಡುವುದು. ಆದ್ದರಿಂದ ನೀವು ಈ ಉಪಾಯ ಮಾಡುವ ದಿನ ಅಗತ್ಯವಿರುವವರಿಗೆ ಬಟ್ಟೆ, ಆಹಾರ ಮುಂತಾದವುಗಳನ್ನು ದಾನ ಮಾಡಿರಿ. ಈ ಉಪಾಯ ಮಾಡುವ ದಿನ ಸಾತ್ವಿಕ ಆಹಾರ ಸೇವಿಸಿ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಮುಂತಾದವುಗಳನ್ನು ತಿನ್ನಬೇಡಿರಿ. ಕುಂಭ ಸ್ನಾನದ ಫಲ ಪಡೆಯಲು ದೈಹಿಕವಾಗಿ, ಮಾನಸಿಕವಾಗಿ ಶುದ್ಧವಾಗಿರಬೇಕು. ಈ ದಿನ ಯಾರನ್ನೂ ಬೈಯಬೇಡಿರಿ, ಯಾರ ಬಗ್ಗೆಯೂ ಕೆಟ್ಟದಾಗಿ ಯೋಚಿಸಬೇಡಿರಿ. ಈ ಸಲಹೆಗಳನ್ನು ಅನುಸರಿಸುವುದರ ಮುಖಾಂತರ ಕುಂಭ ಸ್ನಾನದ ಫಲಗಳನ್ನು ಪಡೆಯಿರಿ. ನನ್ನ ಈ ವಿಡಿಯೋವನ್ನು ನೋಡಿದ ತಕ್ಷಣ ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.